ಹೊಸ ಆಸ್ಪತ್ರೆ ಆನೇಕಲ್ ಭಾಗದಲ್ಲಿ ಬರ್ತಾ ಇದೆ. ಶುಭಾಶಯ ಕೋರ್ತೀನಿ, ಒಳ್ಳೆಯದಾಗಲಿ. ವಿಶೇಷವಾಗಿ ಬಡವರಿಗೆ ಹೆಚ್ಚು ಆದ್ಯತೆ ಕೊಡುವಂಥ ಆಸ್ಪತ್ರೆ ಆಗಲಿ ಅನ್ನೋ ಶುಭ ಹಾರೈಕೆಯನ್ನು ಮಾಡಿ.
ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಡಾಕ್ಟರ್ ಗಂಗಾಧರ್ ಅವರು ಅವರ ಸ್ನೇಹಿತರನ್ನು ಒಳಗೊಂಡಂತೆ ಅತ್ತಿಬೆಲೆ ಈ ಭಾಗಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಅನೇಕ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಒಂದು ಸುಸಜ್ಜಿತವಾದಂಥ ಹಂಸರಾಗ ಹಾಸ್ಪಿಟ್ಲನ್ನು ಓಪನ್ ಮಾಡಿ ಈ ಒಂದು ಹಾಸ್ಪಿಟ್ಲಿಗೆ ಓಪನ್ ಮಾಡಲಿಕ್ಕೆ ನಮ್ಮ ವಿರೋಧ ಪಕ್ಷ ನಾಯಕರಂತ ಅಶೋಕ್ ಅವರು ಮತ್ತು ಈ ಭಾಗದ ತಮಿಳುನಾಡಿನ ಶಾಸಕರು, ಈ ಭಾಗದ ಪುರಸಭಾ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರೂ ಬಂದು ವಿಶೇಷವಾಗಿ ಈ ಉದ್ಘಾಟನೆ ಮಾಡಿ ಈ ಒಂದು ಭಾಗದ ಸಮಾಜದ ಜನತೆಗೆ ವಿಶೇಷವಾದಂಥ ಆರೋಗ್ಯದ ಭಾಗ್ಯವನ್ನು ನೀಡಬೇಕಂತೇಳಿ ಅವ್ರು ನಡ್ಕೊಂಡಿರ್ತಕ್ಕಂಥ ಈ ಹಾಸ್ಪಿಟ್ಲ್ ಉದ್ಘಾಟನೆ ಭಾಳ ಸಂತೋಷವಾಗಿ ಮಾಡಿದ್ದೀವಿ. ಎಲ್ಲರಿಗೂ ಉತ್ತಮವಾದಂಥ ಸೇವೆಯನ್ನು ಗಂಗಾಧರ ಅವ್ರ ಸ್ನೇಹಿತರು ನೀಡಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ನಮ್ಮ ಕ್ಷೇತ್ರದ ವ್ಯಾಪ್ತಿ ಅತ್ತಿಬೆಲೆ ಗ್ರಾಮದಲ್ಲಿ ಮುಂದೆ ಪುರಸಭೆ ವ್ಯಾಪ್ತಿನಲ್ಲಿ ಇವತ್ತು ಹಂಸರಾಗ ಇವತ್ತು ಒಂದು ಆಸ್ಪತ್ರೆ, ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇವತ್ತು ಏನು ಆಸ್ಪತ್ರೆ ಉದ್ಘಾಟನೆ ಆಗ್ತಾ ಇದೆ, ಇದರಿಂದ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಕಾಯಿಲೆಗಳು ಎಲ್ಲರಿಗೂ ಬಂದಂಥ ಸಂದರ್ಭದಲ್ಲಿ ಮೇಲಾಗಲಿ. ಮತ್ತು ನಮ್ಮ ಈ ಆಸ್ಪತ್ರೆ ಉದ್ಘಾ ಇವತ್ತು ಮಾಡಿರ್ತಕ್ಕಂಥವ್ರು ಕೂಡ ಶುಭವಾಗಲಿ ಅಂತೇಳಿ ನಾನಿವತ್ತು ಶುಭವನ್ನು ಕೋರ್ತೇನೆ.
ಈ ದಿವಸ ಅತ್ತಿಬೆಲೆಯಲ್ಲಿ ಹಂಸರಾಗ ಎಂಬ ಒಂದು ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ನಿಜಕ್ಕೂ ಈ ಭಾಗದಲ್ಲಿ ಚಂದಾಪುರದಿಂದ ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಾರಾಯಣ ಹೃದಯಾಲಯ ಬಿಟ್ಟರೆ ಹೊಸೂರುವರೆಗೂ ಯಾವುದೇ ಒಂದು ಒಳ್ಳೆ ಆಸ್ಪತ್ರೆ ಇಲ್ಲ. ಹಾಗಾಗಿ ಬಿಟ್ಟರೆ ಹೊಸೂರು ಹೋಗ್ಬೇಕು, ಇಲ್ಲ ಅಂದ್ರೆ ನಾರಾಯಣ ಹೃದಯ ಹೋಗ್ಬೇಕು. ಮಧ್ಯದಲ್ಲಿ ಇವತ್ತು ಅತ್ತಿಬೆಲೆನಲ್ಲಿ ಒಂದು ಒಳ್ಳೆ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಖಂಡಿತವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜನತೆಗೂ ಒಳ್ಳೆ ಅನುಕೂಲ ಆಗುತ್ತೆ. ಖಂಡಿತವಾಗ ಈ ಒಂದು ಆಸ್ಪತ್ರೆ ಬಡ ಜನರಿಗೂ ಮತ್ತು ಒಳ್ಳೆ ಇದನ್ನು ಕೊಟ್ಟು, ಚಿಕಿತ್ಸೆಯನ್ನು ಕೊಟ್ಟು ಇನ್ನೂ ಹಲವಾರು ಆಸ್ಪತ್ರೆಗಳನ್ನು ಈ ಒಂದು ಆಸ್ಪತ್ರೆ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಅವ್ರಿಗೆ ನನ್ನ ಶುಭಾಶಯಗಳನ್ನು ತಿಳಿಸ್ಕೊಳ್ತಾ ಇದ್ದೀನಿ.
அனைவருக்கும் வணக்கம். அத்திப்பள்ளி என்பது கர்நாடகாவின் ஒரு எல்லை பகுதி. எங்கள் ஒசூரில் இருக்கின்ற அதிகம் மக்கள் இந்த பகுதிக்கும் இங்கே இருக்கின்ற அதிகம் பேர் ஒசூருக்கும் வருகின்ற எங்கள் இரண்டு நகரமும் ஒரு ஒருங்கிணைந்த ஒரு நகரம். அது தமிழ்நாடாக இருந்தாலும் சரி, இது கர்நாடகானாலும் சரி, நாங்கள் ரெண்டு பேரும் அத்திப்பள்ளியும் ஒசூர் ஒரே டவுன் மாதிரி தான் இருக்கும். அந்த வகையில் இந்த இடத்துல மிக அதிகம் தொழிலாளர் தோழர்கள் பணிபுரிகின்ற இடம், வாழ்கின்ற இடம். அதே மாதிரி கிராம பகுதி, விவசாயிகள் அதிகமாக இருக்கின்ற, விவசாய மக்கள் அதிகம் வாழ்கின்ற பகுதி. அந்த இரு மக்களுக்கும் பயன்பெறுகின்ற வகையில் இந்த ஒரு மருத்துவமனை துவங்கப்பட்டிருக்கின்றது. இந்த மருத்துவமனையின் மூலமாக பல்வேறு நன்மைகள் இந்த பகுதி மக்களுக்கு கிடைக்க வேண்டும் என்று இந்த நல்ல நேரத்தில் கேட்டுக்கொண்டு இந்த மருத்துவமனை சிறப்பாக நடைபெற வாழ்த்துக்களை கூறி விடைபெறுகிறேன்.
ನಮಸ್ಕಾರ, ನಾನು ಡಾಕ್ಟರ್ ಹರ್ಷ ಅಂತೇಳಿ, C E O of Hamsaraga hospital. ಇವತ್ತು ನಮ್ಮ ಹಾಸ್ಪಿಟ್ಲಿ ಓಪನಿಂಗ್ ಸೆರೆಮನಿ ಆಯಿತು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಓಪನಿಂಗ್ ಸೆರೆಮನಿಗೆ ಎಲ್ಲರೂ ಪೊಲಿಟಿಷಿಯನ್ಸು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲರೂ ಬಂದಿದ್ದರು. ಸೊ ಅವರೆಲ್ಲ ಬಂದು ನಮ್ಮ ಹಾಸ್ಪಿಟ್ಲ್ ಓಪನ್ ಸೆರೆಮನಿ ಆದಮೇಲೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳಿದ್ದಾರೆ. ಸೊ ಇದರಿಂದ ನಾನು ಈ ಜನಗಳಿಗೆ, ನಮ್ಮ ಜನಗಳಿಗೆ ಈ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡು, ತೊಂದರೆ ಏನನ್ನ ತೊಂದರೆ ಇದ್ದರೆ ಸೌಲಭ್ಯ ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ ಪಡಿಬೇಕಾದಂತ ನನ್ನ ವಿನಂತಿ. ಎಲ್ಲರಿಗೂ ನನ್ನ thanks.
Sir, ಮುಂದಿನ ದಿನಗಳಲ್ಲಿ ಹಾಸ್ಪಿಟಲ್ ವತಿಯಿಂದ ಹೆಲ್ತ್ ಕ್ಯಾಂಪ್ಸ್ ಏನಾರ ಮಾಡ್ತೀರಾ ಅಂತ ಉಚಿತವಾಗಿ?
ಹೌದು ಹೌದು ಮಾಡ್ತೀವಿ. ಹೆಲ್ತ್ ಸ್ಕ್ಯಾಮ್ಸು ಪ್ರತಿಯೊಂದು ಹಳ್ಳೀಲೂ, ಸ್ಕೂಲ್ನಲ್ಲೂ, ಆಮೇಲೆ ಸ್ಕೂಲ್ ತಪಾಸಣೆ, I mean ಮಕ್ಕಳಿಗೆ ಸ್ಕ್ರೀನಿಂಗ್ ಅಂತ ಮಾಡ್ತೀವಿ, ಅದೆಲ್ಲ ಮಾಡ್ತೀವಿ.
ಸಹಕಾರ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
Thank you sir, thank you very much.
ನನ್ನೆಲ್ಲ ಆತ್ಮೀಯ ಸ್ನೇಹಿತರೆ, ಇವತ್ತಿನ ಈ ನಮ್ಮ ಹಂಸರಾಗ ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದಿಂದ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ನಿಮ್ಮ ಸಹಕಾರ, ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ನಿಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ನನ್ನ ಹೆಸರು ಡಾಕ್ಟರ್ ರಾಮಾನುಜ ಅಂತ. ಸೊ ಈ ಹಂಸರಾಗ ಆಸ್ಪತ್ರೆಯಲ್ಲಿ ಆರು ಡೈರೆಕ್ಟರ್ಸು, ಆ ಡೈರೆಕ್ಟರ್ಸಲ್ಲಿ ನಾನು ಒಬ್ಬ. ಇಲ್ಲಿ ಗುರುರಾಜ್ ಅಂತಿದ್ದಾರೆ, ನಾಗೇಶ್ ಅಂತಿದ್ದಾರೆ, ಇನ್ನೂ ಮೂರು ಜನ ಡೈರೆಕ್ಟರ್ಸು ಬರ್ತಾರೆ. ಈ ಹಂಸರಾಗ ಆಸ್ಪತ್ರೆ ಸುಮಾರು ನಾಲ್ಕು ವರ್ಷದಿಂದ ನಾವು ಪ್ಲ್ಯಾನ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಒಂದೇ ಅಂಡರ್ ಒನ್ ರೂಫ್ ಅಂತಾರಲ್ಲ, ಒಂದೇ ಸೂರಿನಡಿ ಸೊ ಎಲ್ಲ ಸೌಲಭ್ಯಗಳು ದೊರಕಬೇಕು ಅನ್ನೋ <clears throat> ಗುರಿ ಇಟ್ಕೊಂಡು ನಾವು ಈ ಆಸ್ಪತ್ರೆಯನ್ನು ಶುರು ಮಾಡಿದ್ವಿ. ಈ ಆಸ್ಪತ್ರೆಯಲ್ಲಿ ಹೊರರೋಗಿಗಳನ್ನು ಮೊದಲುಗೊಂಡು ಎಮರ್ಜೆನ್ಸಿ ತುರ್ತು ಚಿಕಿತ್ಸೆ ಇರುತ್ತೆ, ಮತ್ತು I C U ಇರುತ್ತೆ, ಎಲ್ಲ ತರಹದ I C U, ಮಕ್ಕಳ I C U ಮತ್ತು ದೊಡ್ಡವರ I C U ಮತ್ತು ಕಾರ್ಡಿಯಾಕ್ ಹಾರ್ಟ್ I C ಯುನು ಎಲ್ಲರಿಗೂ ಇರುತ್ತೆ ಇಲ್ಲಿ. ಅಲ್ಲಿ ಇಟ್ಕೊಂಡು ಮತ್ತು ಕ್ಯಾತ್ ಲ್ಯಾಬ್ ಅಂತಿದೆ, ಹಾರ್ಟ್ ಆಪ್ರೇಷನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಡಯಾಲಿಸಿಸ್ ಸೆಂಟ್ರ್ ಇದೆ, ಮತ್ತು ಎಲ್ಲ private beds, rooms, suite rooms ಎಲ್ಲ ಇದ್ದಾವೆ. ಎಲ್ಲ ತರಹದ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿದೆ. C T scan, M R I ಎಲ್ಲ ಸೌಲಭ್ಯಗಳಿದೆ. ಈ ಈ ಆಸ್ಪತ್ರೆಯನ್ನು ನಿರ್ಮಿಸಲು ಸಹಕಾರ ಮಾಡಿದಂಥ ಪ್ರತಿಯೊಬ್ಬರಿಗೂ ನಮ್ಮ ಹಂಸರಾಗ ಆಸ್ಪತ್ರೆಯ ನಿರ್ಮಾಪಕರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈ ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂಥ ಎಲ್ಲರಿಗೂ, ಎಲ್ಲ ಬಂಧು ಮಿತ್ರರಿಗೂ, ನಾಗರಿಕರಿಗೂ ನನ್ನ ಧನ್ಯವಾದಗಳು. ಜೊತೆಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂಥ ಮಾಧ್ಯಮ ಮಿತ್ರರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಎಲ್ರಿಗೂ ನಾವು ಸುಮಾರು ಐದು ಆರು ವರ್ಷದಿಂದ ಇಲ್ಲಿದ್ದಾಗ ಜನರೆಲ್ಲರೂ ಹೇಳ್ತಾ ಇದ್ರು, ಹಾರು ಇದು ಅತ್ತಿಬೆಲೆಗೆ ಒಂದು ಒಳ್ಳೆ ಆಸ್ಪತ್ರೆ ಇಲ್ಲ, ಅದಕ್ಕಾಗಿ ನೀವೆಲ್ಲರೂ ಕೂಡ ಸಮಾನ ಮನಸ್ಕರು ಸೇರಿಕೊಂಡು ಆಸ್ಪತ್ರೆಯನ್ನ ಮಾಡಬೇಕು ಅಂತ ಹೇಳಿದಾಗ ನಾವೆಲ್ಲರೂ ಕೂಡ ಅದನ್ನ ಯೋಚನೆ ಮಾಡಿ ಒಂದು ಒಳ್ಳೆ ಉದ್ದೇಶದಿಂದ ಆಸ್ಪತ್ರೆಯನ್ನ ಪ್ರಾರಂಭಿಸಬೇಕು ಅಂತ ಬಂದಾಗ ನಮಗೆ ಇಲ್ಲಿ ವೆಂಕಟರಮಣ ದೇವಸ್ಥಾನದ ಸಾದರ ಸಂಘ ಅದು ಟ್ರಸ್ಟು, ಆ ಟ್ರಸ್ಟಿನವರು ಕೂಡ ಇದು ಒಳ್ಳೆ ಉದ್ದೇಶ ಅಂತ ಹೇಳ್ಬಿಟ್ಟು ನಮಗೆ ಅನುಕೂಲ ಮಾಡಿ ಒಂದರ ಎಕರೆಯಷ್ಟು ಎಕರೆಯಷ್ಟು ಜಾಗನ ನಮ್ಗೆ ಇಪ್ಪತ್ತೊಂಬತ್ತು ವರ್ಷಗಳಿಗೆ ಪರಭಾರೆ ಮಾಡಿಕೊಂಡು ಆ ಇದನ್ನು ಕಟ್ಟಡನ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದೇ ಪ್ರಕಾರ ಆ ನಾವು ಒಂದು ರೀತಿಯಲ್ಲಿ ಎಲ್ಲರೂ ಸಮಾನ ಮನಸ್ಕರು ಸೇರಿಕೊಂಡು ಒಂದು ಒಳ್ಳೆಯ ಆಸ್ಪತ್ರೆ ಆಗ್ಬೇಕು, ಜನರಿಗೆ ಅನುಕೂಲ ಆಗ್ಬೇಕು, ಅದೇ ರೀತಿಯಲ್ಲಿ ಆ ಒಂದು ನಿಯತ್ತಿನಿಂದ ಮುಕ್ತವಾಗಿ ಕಸ ಯಾರು ನಮ್ಮ ಪೇಷಂಟ್ಗಳಿದ್ದಾರೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಉತ್ತಮ ಸೇವೆಯನ್ನ ಮಾಡಬೇಕು ಎನ್ನುವ ದೃಷ್ಟಿಯಿಂದ ನಾವು ಈ ಆಸ್ಪತ್ರೆಯನ್ನ ಪ್ರಾರಂಭ ಮಾಡೋದಕ್ಕೆ ಯೋಚನೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಹಂಸರಾಗ ಆಸ್ಪತ್ರೆಯನ್ನ ರಿಜಿಸ್ಟರ್ ಮಾಡಿದೆವು. ಆ ನಂತರ ಕಟ್ಟಡ ಕಟ್ಟುವುದಕ್ಕೆ ಹಲವಾರು ಜನರು ನಮಗೆ ಸಹಕಾರ ಕೊಟ್ಟರು, ಮತ್ತೆ ಊರಿನ ಜನರು ಮತ್ತೆ ಎಲ್ಲ ವಿಧದಲ್ಲಿ ನಮಗೆ ಇದು ಸೇವೆ ಸಹಾಯ ಮಾಡಿದ ಕಾರಣ ನಾವು ಇವತ್ತು ಈ ಒಂದು ಒಳ್ಳೆಯ ಆಸ್ಪತ್ರೆಯನ್ನ ಕಟ್ಟುವುದಕ್ಕೆ ಸಾಧ್ಯ ಆಯಿತು. ಅದೇ ರೀತಿಯಲ್ಲಿ ನಮ್ದು ಒಂದು ಉದ್ದೇಶ ಇತ್ತು, ಆ ಯಾರು ಬಂದರೂ ಕೂಡ ಒಂದು ಸೂರಿನ ಅಡಿಯಲ್ಲಿ ಪ್ರತಿಯೊಂದು ಸೇವೆಗಳು ಆ ಲಭ್ಯವಾಗಬೇಕು ಎನ್ನುವ ದೃಷ್ಟಿಯಿಂದ ಎಲ್ಲ ನಮ್ಮ ಸಮಾನ ಮನಸ್ಕರು, ನಮ್ಮ ಎಲ್ಲ ಫ್ರೆಂಡ್ಸ್ ನಾವೆಲ್ಲ ಸೇರಿಕೊಂಡು ಕ್ಯಾತ್ ಲ್ಯಾಬ್ ಬೇಕು, ಡಯಾಲಿಸಿಸ್ ಬೇಕು, ಮತ್ತೆ I V F centre ಬೇಕು ಅಂತೆ. ಅದೇ ರೀತಿಯಲ್ಲಿ ನಾವು ಆಲ್ಫಾ ಡಯಾಗ್ನೋಸ್ಟಿಕ್ ಸೆಂಟರ್ ಅವರನ್ನು ಕೂಡ ಜೊತೆಗೂಡಿಸಿಕೊಂಡು ಎಂ ಆರ್ ಐ ಕೇಂದ್ರವನ್ನು ಕೂಡ ನಾವು ಸ್ಟಾರ್ಟ್ ಮಾಡಿ, ಅದೇ ರೀತಿಯಲ್ಲಿ ರೆಡ್ ಕ್ರಾಸ್ ಇಂದ ಬ್ಲಡ್ ಸ್ಟೋರೇಜ್ ಯೂನಿಟ್ ಕೂಡ ನಾವು ಆರಂಭಿಸಿದೆವು. ಸೊ ಯಾರು ಬಂದರೂ ಕೂಡ ಪ್ರತಿ ಒಂದು ಸೇವೆಯನ್ನ ಮಾಡುವಂತ ಅವಕಾಶ ನಮಗೆ ಸಿಕ್ಕಲಿ ಅನ್ನುವ ದೃಷ್ಟಿಯಿಂದ ನಾವು ಮಾಡಿದ್ದು ಇವತ್ತು ಅದು ಕರಗತವಾಗಿದೆ. ಇವತ್ತು ನಾವು ಆಸ್ಪತ್ರೆಯನ್ನ ಆ, ಎಲ್ಲ ರೀತಿಯಿಂದ ಆ, ಸೇವೆ ಕೊಡುವ ರೀತಿಯಲ್ಲಿ ನಾವು ಪ್ರಾರಂಭಿಸುವುದಕ್ಕೆ ಇವತ್ತಿನ ದಿವಸ ಇಪ್ಪತ್ಮೂರನೇ ತಾರೀಕು ನವೆಂಬರ್ನಂದು ನಾವು ಒಂದು ಒಳ್ಳೆಯ ದಿವಸ ಅಂತ ತಿಳ್ಕೊಂಡು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಹಲವಾರು ಮಹನೀಯರು, ಹ- ಹಲವಾರು ಮಂತ್ರಿಗಳು ತಮಿಳುನಾಡಿನಿಂದ ಮತ್ತು ಕರ್ನಾಟಕದಿಂದ ಬಂದಿದ್ದಾರೆ. ಅದನ್ನ ಇವತ್ತು ಎಲ್ಲರೂ ಕೂಡ ನಮಗೆ ಹಾರೈಸಿ ಒಳ್ಳೆಯ ಆಸ್ಪತ್ರೆಯನ್ನ, ಒಳ್ಳೆಯ ಇದು ಸೇವೆಯನ್ನ ಕೊಡ್ಬೇಕಂತ ಹೇಳಿದ್ದಾರೆ. ಖಂಡಿತವಾಗಿ ನಾವು ಆ ಸೇವೆಯನ್ನ ಕೊಟ್ಟು ಜನರ ವಿಶ್ವಾಸವನ್ನ ಗಳಿಸುವಲ್ಲಿ ಖಂಡಿತ ಸಫಲವಾಗ್ತೇವೆ ಅನ್ನುವಂತಹ ದೃಢ ನಂಬಿಕೆ ನಮಗಿದೆ.
ಡಾಕ್ಟರ್ ಶಶಿಕಲಾ ಅಂತ ಶಶಿಕಲಾ ಕಾರಂತು. ನಾನು ಹಿರಿಯ ಸ್ತ್ರೀರೋಗ ತಜ್ಞೆ. ಆ, ನಾನು ಇಲ್ಲಿ ಆ, ಫು- ಇಲ್ಲಿಯವರೆಗೂ ನಾನು ಸೆಂಟ್ ಜಾನ್ಸ್ ಹಾಸ್ಪಿಟ್ಲಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ಇದು ನಮ್ಮ ಹಾಸ್ಪಿಟ್ಲ್ ಆಗಿರೋದ್ರಿಂದ ನನ್ನ ಸೇವೆ ಇಲ್ಲಿಗೆ ಸೀಮಿತವಾಗಿದೆ. ಇಲ್ಲಿ ಎಲ್ಲ ತರಹದ ಆ, ಸ್ತ್ರೀರೋಗ ಕಾಯಿಲೆಗಳಿಗೆ ಮತ್ತು ಗರ್ಭಿಣಿಯರಿಗೆ ಎಲ್ಲ ತರಹದ ಫೆಸಿಲಿಟೀಸ್ ಇದೆ. ಫಸ್ಟ್ ಗರ್ಭಿಣಿಯರಿಗೆ ಆ, ಅವರಿಗೆ ಆ್ಯಂಟಿನೇಟಲ್ ಕ್ಲಾಸಸ್, ಗರ್ಭಿಣಿಯರಿಗೆ ಕ್ಲಾಸಸ್ ಆಗಲಿ, ಅವರಿಗೆ ಎಜುಕೇಷನ್ ಕ್ಲಾಸಸ್ಸು, ಎಕ್ಸಸೈಸು ಎಲ್ಲ ಹೇಳಿಕೊಟ್ಟು ಆ, ಎಲ್ಲರಿಗೂ ನಾರ್ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಆಗುವಂತಹ ಅನುಕೂಲತೆಗಳನ್ನು ನಾವು ಮಾಡಿಕೊಡ್ತೀವಿ. ಮತ್ತು ಏನು ಬೇರೆ ಏನಾದ್ರೂ ಗರ್ಭಿಣಿಯರಿಗೆ ಯಾವುದೇ ತೊಂದರೆ ಆದ್ರೂ ನೋಡಿಕೊಳ್ಳುವಂತಹ ಸೌಲಭ್ಯ ನಮ್ಮ ಹಾಸ್ಪಿಟ್ಲಿನಲ್ಲಿ ಇದೆ. ಹಾಗಾಗಿ ಜೊತೆಗೆ ಇನ್ ಕೇಸ್ ಇನ್ ಬೇಬಿಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ N I C U facilities ಇರೋದ್ರಿಂದ ಎಲ್ಲ ಥರದ ಸೌಲಭ್ಯಗಳು ಒಂದೇ ಸೂರಿನಡಿ ಇದೆ. ಬ್ಲಡ್ ಬ್ಯಾಂಕ್ ಇದೆ, ಮಾಡರ್ನ್ ಆಪರೇಷನ್ಸ್ ಥಿಯೇಟ್ರ್ ಇದೆ, ಲ್ಯಾಪ್ರೋಸ್ಕೋಪಿ ಸೌಲಭ್ಯ ಇದೆ, ಕೊನೆಗೆ hysteroscopy, I V F centre, ಎಲ್ಲ ಥರದ ಸೌಲಭ್ಯ ಇರೋದು ಇರೋದ್ರಿಂದ ಎಲ್ಲ ಇದೆ. ಜೊತೆಗೆ ಎಲ್ಲವೂ ತುಂಬ ಕಾಸ್ಟ್ಲಿ ಅಂತ ಯಾರೂ ತಿಳ್ಕೊಳ್ಳೋ ಅಷ್ಟೇನಿಲ್ಲ, ಎಲ್ಲರಿಗೂ ಅಫೋರ್ಡೆಬಲ್ ಪ್ರೈಸಸಲ್ಲಿ ನಾವು ಮಾಡಿಕೊಡ್ತೀವಿ.